ಸಭಾಸದರೆಲ್ಲರಿಗೂ ಮಧ್ಯಾಹ್ನಿಕ ಸಂಧ್ಯಾ ವಂದನೆಗಳು. ಪಂಡಿತರಾದ ಡಾಕ್ಟರ್ ಪಾದೇಕಲ್ ವಿಷ್ಣು ಭಟ್ರನ್ನ ಪಾಮರ್ನಾಥ್ ನನಗೆ ಪರಿಚಯ ಮಾಡಿಕೊಡ್ತೇನೆಂಬ ಭ್ರಮೆ ಇಲ್ಲ ಖಂಡಿತ. ಅವರ ಬಯೋಡಾಟವನ್ನ ಓದಿ ಹೇಳಲಿಕ್ಕೂ ತುಂಬಾ ಸಮಯ ಬೇಕಾದೀತು. ಅವರ ಕುರಿತಾಗಿ ಕೆಲವು ವಿಚಾರಗಳನ್ನ ತಿಳಿಸಲು ಇಚ್ಛಿಸ್ತೇನೆ. ಡಾಕ್ಟರ್ ಪಾದೇಕಲ್ ವಿಷ್ಣು ಭಟ್ರು ಓರ್ವ ಪ್ರಸಿದ್ಧ ವಿದ್ವಾಂಸರು, ಪಂಡಿತರು, ಲೇಖಕರು. ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಡಾಕ್ಟರ್ ಭಟ್ಟರು ಭಾಗವತದ ಯಕ್ಷಗಾನ ಪ್ರಸಂಗಗಳು ಎಂಬ ಮಹಾಪ್ರಬಂಧವನ್ನ ಬರೆದು ಡಾಕ್ಟರೇಟ್ ಪದವಿಯನ್ನ ಪಡೆದಿರುತ್ತಾರೆ. ಕನ್ನಡ, ತುಳು ಮತ್ತು ಯಕ್ಷಗಾನ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ 15ಕ್ಕೂ ಹೆಚ್ಚು ಪುಸ್ತಕಗಳನ್ನು ರಚಿಸಿದ್ದಾರೆ. 28 ಸಂಪಾದಿತ ಕೃತಿಗಳು, 19 ಸಹ ಸಂಪಾದಿತ ಕೃತಿಗಳು, ಸತಿ ಕಮಲೆ ಅನುವಾದಿತ ಕೃತಿಯನ್ನ ಸಾಹಿತ್ಯದ ಸಾರಸ್ವತ ಲೋಕಕ್ಕೆ ನೀಡಿದ್ದಾರೆ. ತುಳು ನಿಘಂಟು ಯೋಜನೆಯ ಸಂಪಾದಕರಾಗಿಯೂ ಕೆಲಸ ಮಾಡಿದ್ದಾರೆ. ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಿಂದ ಸಾಧನೆಗಳಿಗಾಗಿ ಹಲವಾರು ಪ್ರಶಸ್ತಿಯಿಂದ ಪುರಸ್ಕೃತರಾದಂಥ ಇವರು ಉಡುಪಿ ಶ್ರೀ ಶಿರೂರು ಮಠದಿಂದ ಶ್ರೀ ಕೃಷ್ಣಾನುಗ್ರಹ ಪ್ರಶಸ್ತಿ, ಸಾಹಿತ್ಯ ಪರಿಷತ್ತಿನ ವಾರ್ಷಿಕ ಸಮ್ಮೇಳನದಲ್ಲಿ ಸಮ್ಮಾನ, ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಡಾಕ್ಟರ್ ಟಿ.ವಿ. ವೆಂಕಟಾಚಲ ಶಾಸ್ತ್ರಿ ವಿದ್ವತ್ ಪ್ರಶಸ್ತಿ, ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದ ಸೇಡಿಯಾಪು ಪ್ರಶಸ್ತಿ, ಶೃಂಗೇರಿ ಶ್ರೀ ಶ್ರೀ ಭಾರತೀ ತೀರ್ಥ ಸ್ವಾಮಿಗಳ ವರ್ಧಂತ್ಯುತ್ಸವ ವಿದ್ವತ್ ಸಮ್ಮಾನ, ಉಡುಪಿ ಶ್ರೀ ಪೇಜಾವರ ಮಠದಿಂದ ರಾಮವಿಠಲ ಪ್ರಶಸ್ತಿ, ಕರ್ನಾಟಕ ಯಕ್ಷಗಾನ ಬಯಲಾಟ ಅಕಾಡೆಮಿ ಪುಸ್ತಕ ಬಹುಮಾನ, ಬಂಟ್ವಾಳ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಉಡುಪಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಹೀಗೆ ಹಲವಾರು ಪ್ರಶಸ್ತಿ ಮತ್ತು ಗೌರವ ಇವರ ಪಾಲಿಗೆ ಸಹಜವಾಗಿ ಪ್ರಾಪ್ತವಾಗಿದೆ. ಇವರು ಬನ್ನಂಜೆಯವರ ಸಂದರ್ಶನದ ಕುರಿತಾಗಿ ಮಾತಾಡಲಿಕ್ಕಿದ್ದಾರೆ. ಇವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತ.
ಧನ್ಯವಾದಗಳು ಸರ್. ಮುಂದೆ ಆಚಾರ್ಯರ ಸಂದರ್ಶನ ಅನುಭವ ಇದರ ಬಗ್ಗೆ ವಿಚಾರವನ್ನು ಮಂಡನೆ ಮಾಡಲಿಕ್ಕಿದ್ದರೆ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ವಂದನೆಗಳು. ನನ್ನನ್ನು ಸ್ವಾಗತಿಸಿ ಪರಿಚಯ ಮಾಡ್ತಾ ಮಹನೀಯರು ಮಿತ್ರರು ಹೇಳಿದರು, ಪಾಮರನಾದ ನಾನು ಪಂಡಿತರನ್ನು ಪರಿಚಯಿಸುವಂತಹದ್ದು ಕಷ್ಟ ಅಂತ. ಅವರು ಪಾಮರ ಎಂಬಂತಹದ್ದು ಸತ್ಯ ಆದರೆ ನಾನು ಪಂಡಿತ ಎಂಬಂತಹದ್ದು ಸತ್ಯ. ಅವರು ಪಾಮರರಲ್ಲ, ನಾನು ಪಂಡಿತನೂ ಅಲ್ಲ ಅಂತ ಅರ್ಥ. ಒಬ್ಬ ವ್ಯಕ್ತಿ ತಾನು ವಿನಯದಿಂದ ಪಾಮರ ಅಂತ ಹೇಳಿಕೊಳ್ಬಹುದು, ಆದರೆ ತಾನು ಪಂಡಿತ ಅಂತ ಹೇಳಿಕೊಂಡು ಅವನು ಪಂಡಿತ ಮನ್ಯ ಎನಿಸುತ್ತಾನಷ್ಟೇ ಹೊರತು ಪಂಡಿತನಾಗಿರುವುದಿಲ್ಲ. ನಾನು ದೊಡ್ಡ ಪಂಡಿತ, ನಾನು ದೊಡ್ಡ ಪಂಡಿತ ಅಂತ ಹೇಳುವಂಥವ ಅಂಥವರಿಗೆ ಪಂಡಿತ ಮನ್ಯ ಎಂಬಂಥ ಬೇರೆ ಹೆಸರಿದೆ. ಆದರೆ ನಾವು ಇವತ್ತು ಮಾತನಾಡ್ತಾ ಇರುವಂಥ ಅದು ಮಾತ್ರ ಒಬ್ಬರು ಮಹಾಪಂಡಿತರ ಬಗ್ಗೆ ಎಂಬಂಥದ್ದಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದ ನಿಜವಾದ ಪಂಡಿತರನ್ನು ನೋಡಿದಂಥ ಒಂದು ಅನುಭವ ನಮಗಿದೆ ಎಂಬಂಥ ಸಮಾಧಾನವನ್ನು ನಾವು ತಾಳಿಕೊಳ್ಳಬಹುದು ಮತ್ತು ಅವರು ಜೀವಿಸಿದ ಕಾಲದಲ್ಲೇ ನಾವು ಜೀವಿಸಿದ್ದೆವು ಎಂಬುದಾಗಿ ಸಂತೋಷ ಪಡಬಹುದು. ಮಾತ್ರ ಅಲ್ಲ, ಅವರು ಹುಟ್ಟಿ ಬೆಳೆದು ಬಂದಂಥ ಉಡುಪಿಯ ಪರಿಸರದಲ್ಲೇ ನಾವು ಇದ್ದೇವೆ ಎಂಬುದಾಗಿ ಇನ್ನಷ್ಟು ಸಂತೋಷವನ್ನು ನಾವು ಹೊಂದಿಕೊಳ್ಳಬಹುದು. ಈಗ ನನಗೆ ವಹಿಸಿದಂಥ ಕೆಲಸ ವಿದ್ವಾಂಸರಾದಂಥ Bannanje govindacharyaರ ಸಂದರ್ಶನಾನುಭವ ಇದನ್ನು ಹೇಳಬೇಕು ಎಂಬುದಾಗಿ ನಾಲ್ಕು ಮಾತುಗಳನ್ನು ನಾನು ಹೇಳುವಂಥವನಿದ್ದೇನೆ. Bannanje govindacharyaರನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಜನ, ಪತ್ರಕರ್ತರಿರಬಹುದು, ಬೇರೆ ಮಂದಿ ಇರಬಹುದು, ಸಂದರ್ಶನಗಳನ್ನು ಮಾಡಿ ಪತ್ರಿಕೆಗಳಲ್ಲಿಯೂ ಪ್ರಕಟವಾದಂತಹದ್ದುಂಟು ಎಂಬುದಾಗಿ ತಿಳಿದಿದ್ದೇನೆ. ಆದರೆ ನಾನು ಇದ್ದು ಒಂದು ಸಂದರ್ಶನ ಆದಂತಹದ್ದುಂಟು, ಅದು ಆಕಾಶವಾಣಿಗೆ ಬೇಕಾಗಿ. ನಮ್ಮ ಆಕಾಶವಾಣಿಯಲ್ಲಿ ಅನೇಕ ಮಂದಿ ಹಿರಿಯರ, ವಿದ್ವಾಂಸರ, ಕವಿಗಳ, ಸಾಧಕರ ಜೀವನದಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಒಂದು ಹಿರಿಮೆಯ ಸ್ಥಾನವನ್ನು ಗಳಿಸಿದಂಥ ಮಹನೀಯರ ಧ್ವನಿಮುದ್ರಣ ಸಂಗ್ರಹಗಳಿವೆ. ಅವರ ಜೀವನಾನುಭವವನ್ನು ಸಂಗ್ರಹಿಸಿ ಇರಿಸಿದಂತಹದ್ದಿದೆ. ಅವರ ಜೀವನಾನುಭವಗಳನ್ನು ಅವರವರ ಮಾತಿನಲ್ಲಿಯೇ ಸಂಗ್ರಹಿಸಿ ಧ್ವನಿಮುದ್ರಣಗೊಳಿಸಿ ಇರಿಸಿದಂಥ ಭಂಡಾರ ನಮ್ಮ ಆಕಾಶವಾಣಿಯಲ್ಲಿ ಇದೆ. ಕಲಾವಿದರಾದರೆ ಅವರ ಕಲಾ ನಿರೂಪಣೆಗಳೇನುಂಟು ಅವುಗಳನ್ನು ದಾಖಲಿಸಿ ಇರಿಸಿದಂತಹದ್ದುಂಟು. ಉದಾಹರಣೆಗೆ ಸಂಗೀತದವರಾದರೆ ಸಂಗೀತ ಗಂಟೆಗಟ್ಟಲೆ ಅವರ ಸಂಗೀತಗಳು ದಾಖಲಾಗಿ ನಮ್ಮ ಆಕಾಶವಾಣಿಯ ಧ್ವನಿಮುದ್ರಣ ಭಂಡಾರದಲ್ಲಿ ದೊರಕ್ತವೆ. ಹಾಗೆಯೇ ಇತರ ವಿದ್ವಾಂಸರು ಅವರನ್ನು ಯಾರಾದರೂ ಸಂದರ್ಶನ ಮಾಡಿ ಅವರ ಮಾತು.
ಮಾಡಿ ಅದನ್ನು ದಾಖಲಿಸಿ ಅದನ್ನು ಧ್ವನಿ ಮುದ್ರಣ ಸಂಗ್ರಹದಲ್ಲಿ ಕಾಪಿಡ್ತಾರೆ, ಮುಂದಿನ ಕಾಲಕ್ಕೆ ಬೇಕು, ಮುಂದಿನ ಜನತೆಗೆ ಬೇಕು ಎಂಬ ಕಾರಣದಿಂದ. ಆದ್ರಿಂದಲೇ ನಮ್ಮ ಆಕಾಶವಾಣಿಯ ಧ್ವನಿ ಮುದ್ರಣದ ಶ್ರೀಮಂತಿಕೆಯನ್ನು ನಮಗೆ ಬಾಯಿಯಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಗೋವಿಂದ ವೇದಾಂತ ಮಾತ್ರ ಅಲ್ಲ, KV Iyer ಅವರು ಶಂಕರಾಚಾರ್ಯರ ಬಗೆಗೆ ಸಿನಿಮಾವನ್ನು ಮಾಡುವಾಗ ಅದಕ್ಕೆ ಸಂಭಾಷಣೆಯನ್ನು ಬರೆದುಕೊಟ್ಟಂಥವರು, ಅದಕ್ಕೆ ಬೇರೆ ಬೇರೆ ಸೂಚನೆಗಳನ್ನು ಕೊಟ್ಟಂಥವರು Bannanje govindacharyaರು. ಇವರು ದ್ವೈತ ವೇದಾಂತ ವಿದ್ವಾಂಸರು, ಶಂಕರಾಚಾರ್ಯರ ಅದ್ವೈತದವರು ಅಂತ ಇದರಲ್ಲಿ ಭೇದ ಮಾಡುವ ಹಾಗಿಲ್ಲ. ಎಲ್ಲ ನಮ್ಮ ಭಾರತೀಯ ಋಷಿ ಪರಂಪರೆಯ ಒಂದೊಂದು ಅಂಶಗಳು ಇವೆಲ್ಲ. ಅಂಥ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಈ ಎಲ್ಲ ವಿವರಗಳು, ಒಂದು ಉದಾಹರಣೆಯನ್ನು ಹೇಳಿದಂತಹದ್ದು ನಾನು. ಈ 3 ದಿವಸಗಳಲ್ಲಿ ಅವರ ಉಡುಪಿ ಪರಿಸರದ ವಿಷಯಗಳು, ಅವರು ಈ ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥಗಳನ್ನು ಸಂಪಾದನೆ ಮಾಡಿದಂಥ ಆ ವಿಷಯಗಳು, ಅದರ ಪ್ರಕಟಣೆಯಲ್ಲಿ ಬಂದಂಥ ಸಮಸ್ಯೆಗಳು, ಆ ಸಮಸ್ಯೆಗಳು ಪರಿಹಾರವಾದಂಥ ವಿಷಯಗಳು, ಇವೆಲ್ಲವನ್ನು ಅವರು ಯಾವುದೇ ಸಂಕೋಚ ಇಲ್ಲದೆ ತಮ್ಮ ಸಂದರ್ಶನದಲ್ಲಿ ವಿವರವಾಗಿ ಕೊಟ್ಟಿದ್ದಾರೆ. ಹೀಗೆ ಆಕಾಶವಾಣಿಯವರು ಈ ಒಂದು ಕೆಲಸವನ್ನು ಮಾಡಿ ನಮಗೆ ಬಹಳ ದೊಡ್ಡ ಒಂದು ಉಪಕಾರವನ್ನು ಮಾಡಿದ್ದಾರೆ. ನಾವು ಈ ಹಿರಿಯರನ್ನು ಇನ್ನಷ್ಟು ತಿಳಿದುಕೊಳ್ಳುವಂಥ ಅಂಶವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಬನ್ನಂಜೆಯವರು ನೂರಾರು ಉಪನ್ಯಾಸಗಳನ್ನು ಮಾಡಿದ್ದಾರೆ, ನೂರಾರು ಪ್ರವಚನಗಳನ್ನು ನೀಡಿದ್ದಾರೆ ಬೇರೆ ಬೇರೆ ಊರುಗಳಲ್ಲಿ. ಉಡುಪಿಯಲ್ಲಿಯೇ ಬೇರೆ ಬೇರೆ ಸಂದರ್ಭದಲ್ಲಿ ಅವರ ಉಪನ್ಯಾಸ ಸರಣಿಗಳು ನಡೆದಿವೆ. ಆದರೆ ಆಕಾಶವಾಣಿಯವರಿಗೆ ಹೇಳಿದಂಥ ಈ ವಿಷಯದಲ್ಲಿ ಅವರ ವ್ಯಕ್ತಿತ್ವದ ಬೇರೆ ಬೇರೆ ಅಂಶಗಳನ್ನು ಅವರೇ ವಿಶ್ಲೇಷಿಸಿ ನೆನಪಿಸಿ ಕೊಟ್ಟಂತಹದ್ದು ಉಂಟು. ಆ ಕಾರಣದಿಂದಾಗಿ ಈ ಉಪನ್ಯಾಸ, ಈ ಸಂದರ್ಶನ ಬಹಳ ಮುಖ್ಯವಾದದ್ದಾಗ್ತದೆ ಎಂಬುದಾಗಿ ನಾನು ತಿಳಿದಿದ್ದೇನೆ. ಈ ಸಂದರ್ಶನಕ್ಕೆ ನನಗೆ ಒಂದು ಅವಕಾಶವನ್ನು ಆಕಾಶವಾಣಿಯವರು ಒದಗಿಸಿಕೊಟ್ಟಂತಹದ್ದು ನನಗೆ ಒದಗಿದಂತಹ ಒಂದು ದೊಡ್ಡ ಭಾಗ್ಯ ಎಂಬುದಾಗಿ ನಾನು ಭಾವಿಸ್ತೇನೆ. ಅವರ ಹಲವಾರು ಉಪನ್ಯಾಸಗಳನ್ನು, ಪ್ರವಚನಗಳನ್ನು, ಅದು ನೇರವಾಗಿರಬಹುದು, ಇತರ ದೂರದರ್ಶನ ಮೊದಲಾದಂಥ ಮಾಧ್ಯಮಗಳ ಮೂಲಕ ಇರಬಹುದು, ನಾನು ಕೇಳಿದಂಥವನಿದ್ದೇನೆ. ಅದರಿಂದ ಪ್ರೇರಣೆ ಪಡೆಯುವಂತಹ ವಿಷಯಗಳಿವೆ, ಮಾಹಿತಿಗಳನ್ನು ಪಡೆಯುವಂತಹ ವಿಷಯಗಳಿವೆ. ಇನ್ನು ಮುಂದೆ ಯಾವಾಗ ಬೇಕಾದರೂ ಆಕಾಶವಾಣಿಯವರು ಪ್ರಸಾರ ಮಾಡಿದಂತಹದ್ದು ಅದು ಪುನಃ ಪ್ರಸಾರ ಮಾಡಿದರು ಅಂತಾದರೆ ಅವುಗಳಿಂದಲೂ ನಾವು ಗೋವಿಂದಾಚಾರ್ಯರ ವಿಷಯಗಳನ್ನು ತಿಳಿಯುವಂತಹ ಅವಕಾಶಗಳಿವೆ. ಈ ಒಂದು ಮಾಹಿತಿಯನ್ನು ಮಾತ್ರ ನಾನು ಇದರಲ್ಲಿ ವಿಶೇಷವಾದಂತಹ ಉಪನ್ಯಾಸವನ್ನು ಮಾಡುವುದಲ್ಲ. ಆಕಾಶವಾಣಿಗಾಗಿ ಸಂದರ್ಶನವನ್ನು ಪಡೆಯುವಂತಹ ಸಂದರ್ಭದಲ್ಲಿ ನಾನು ಒಂದು ಪೂರಕವಾಗಿ ಅಲ್ಲಿ ಅವರ ಜೊತೆಗೆ ಇದ್ದೆ ಎಂಬಂತಹ ಈ ಒಂದು ಅಂಶವನ್ನು ಮಾತ್ರ ಇಲ್ಲಿ ನಿರೂಪಣೆ ಮಾಡಿ, ಅದು ನನಗೂ ನಿಜವಾದ ಒಂದು ಗುರು ಸಾಮೀಪ್ಯದಲ್ಲಿದ್ದು ಅನುಭವವನ್ನು ಪಡೆಯುವಂತಹ ಅನುಭವವಾಗಿತ್ತು ಎಂಬಂತಹದ್ದನ್ನು ಮಾತ್ರ ನಿರೂಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.